Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ ಅನ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಒಂಥರ ಡಿಫ್ರೆಂಟು ಫಂಕ್ಷನ್ ವ್ಲಾಗ್. ಬನ್ನಿ, ಏನು ಫಂಕ್ಷನ್ ಎಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವಾಗ ಅಷ್ಟೇ, ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ, ಬನ್ನಿ ತೋರಿಸ್ತೀನಿ. ಮತ್ತೆ ಪೂಜೆ ಎಲ್ಲ ಮುಗಿಸಿ ಹೊರಡಬೇಕು. ಅಲ್ಲೇ ಟಿಫನ್ ಎಲ್ಲ ತಿನ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದು ನಮ್ಮಮ್ಮ ಅಡುಗೆ ಮಾಡಿದ್ದಾರೆ, ಬಟ್ ಅಲ್ಲೇ ಹೋಗಿ ತಿಂತೀನಿ ಅನಿಸುತ್ತೆ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಡೈರೆಕ್ಟಾಗಿ ಅಲ್ಲಿ ಹೋದ್ಮೇಲೆ. ಗೈಸ್ ನೋಡಿ, ಇವತ್ತು ನಮ್ಮಮ್ಮ, ಇವತ್ತು ಮಂಡೇ ಅಲ್ವಾ, ಹಾಗಾಗಿ ಪಾಯಸ, ಅನ್ನ, ಸಾಂಬಾರು, ಹಪ್ಪಳ ಕರಿತಾ ಇದ್ದಾರೆ. ಗೈಸ್ ನೋಡಿ, ಬೆಂಡೆಕಾಯಿ ಹೂವಾಗಿದೆ. ಈ ಹೂ ತೋರ್ಸೋಣ ಅಂತಲೇ ಅಲ್ಲಿಂದ ಬಂದಿದ್ದೀನಿ ನಾನು. ನೋಡಿ, ಇಲ್ಲಿ ಆಲ್ರೆಡಿ ಬೆಂಡೆಕಾಯಿ ಬಿಟ್ಟಿದೆ. ಇದು ಆಮೇಲೆ ಕಿತ್ಕೊಳ್ಳೋಣ. ಈ ಕಡೆನೂ ಅಷ್ಟೆ ನೋಡಿ, ಇಲ್ಲಿ ಈ ಕಡೆನೂ ಅಷ್ಟೆ, ಇದು ಅಷ್ಟೆ, ಇದು ಎಲ್ಲ ಆಗ್ತಾ ಇದೆ ನೋಡಿ. ಕರೆಂಟ್ ಬೇರೆ ಬಂದಿಲ್ಲ ಗೈಸ್, ನಿನ್ನೆನೂ ಕರೆಂಟ್ ಕೊಟ್ಟಿಲ್ಲ, ಇಲ್ಲಾಂದರೆ ನೀರಾದರೂ ಬಿಟ್ಬಿಟ್ಟು ಹೋಗ್ತಾ ಇದ್ದೆ ನಾನು ಇವತ್ತು. ಎರಡು ಬೆಂಡೆಕಾಯಿ ಬಂದಿತ್ತಲ್ಲ, ಅದು ಕಿತ್ಕೊತೀನಿ. ನಾಳೆ ಆಗ್ಬಿಟ್ರೆ ಅದು ಬಲ್ತೋಗ್ಬಿಡುತ್ತೆ, ಚೆನ್ನಾಗಿ ಟೇಸ್ಟಿಯಾಗಿರಲ್ಲ. ನೋಡಿ, ನನಗೆ ಈ ರೀತಿ ಬಿಡ್ತಾ ಇದ್ರೆ ತುಂಬ ಖುಷಿ. ಹಾರ್ವೆಸ್ಟಿಂಗ್ ಮಾಡೋದು ಅಂದರೆ ನನ್ನ ಫೇವ್ರೆಟ್ ಪಾರ್ಟ್ ಅದು. ನೆಕ್ಸ್ಟ್ ಇಲ್ಲೂ ಅಷ್ಟೇ ಹೂವೆಲ್ಲ ಆಗ್ತಾ ಇದೆ. ಇವೆರಡು ಇಟ್ಕೊಂಡು ಏನು ಮಾಡ್ಲಿಕ್ಕೆ ಬರಲ್ಲ. ಏನು ಮಾಡಬೇಕಂದ್ರೆ ಜಸ್ಟ್ ಅದನ್ನು ಕರ್ಕೊಂಡು ತಿನ್ನಬೇಕಷ್ಟೆ. ಜಾಸ್ತಿ ಬಿಟ್ಟರೆ ಏನಾದರೂ ಪಲ್ಯ ಅಥವಾ ಸಾಂಬಾರು ಏನಾದರೂ ಮಾಡ್ಬೋದಾಗಿತ್ತು. ಎರಡೇ ಬಿಟ್ಟಿದೆಯಲ್ಲ, ಅದು ಹಸಿ ತಿಂದರೆ ಇನ್ನೂ ಒಳ್ಳೇದಲ್ವಾ, ಮಾಡ್ಕೊಂಡು ತಿನ್ನೋದಷ್ಟೆ. ಓಕೆ, ಇವೆರಡು ಇವತ್ತಿನ ಹಾರ್ವೆಸ್ಟಿಂಗ್. ಫಂಕ್ಷನಿಗೆ ಹೋಗ್ತಾ ಇಲ್ಲ, ಇಲ್ಲ ನಾನಿಲ್ಲಿ ಹಾರ್ವೆಸ್ಟಿಂಗು ಅದು ಇದು ಮಾಡ್ಕೊಂಡು ಇಲ್ಲೇ ಇದ್ದೀನಿ. ಫೋನ್ ಮಾಡಿದರು ಬರ್ರಿ ಅಂತೇಳಿ, ಹೋಗಿಲ್ಲ. ಬನ್ನಿ ಹೋಗೋಣ, ಸಾಕು ಇವತ್ತಿನ ಹಾರ್ವೆಸ್ಟಿಂಗ್ ಸಾಕು ಇವತ್ತು ನಮ್ಮ ಗಾರ್ಡನಿಂದು. ಸೊ ಇದು ನೆಕ್ಸ್ಟ್ ನೋಡೋಣ, ಫಸ್ಟ್ ಅಲ್ಲಿ ಹೋಗಿ ಬರೋಣ. ಓಕೆ ಬನ್ನಿ, let's go. ಬೆಂಡೆಕಾಯಿ ಹೂವು ನೋಡಿದಲ್ಲ ಎಷ್ಟು ಚೆಂದ ಇದೆ ಅಲ್ವಾ? ಅದು ಹೂವೆಲ್ಲ ಹೂವು ನೆಕ್ಸ್ಟ್ ಅದು ಬೆಂಡೆಕಾಯಿ ಆಗುತ್ತೆ. ನೋಡಿದ್ರೆ ಒಂದು ಎರಡು ಬೆಂಡೆಕಾಯಿ ಇತ್ತಲ್ಲ ಆ ಥರ. ಸೊ ಬನ್ನಿ ಇವಾಗ ಹೋಗೋಣ. ಫೈನಲಿ ಬಂದ್ವಿ, ಬನ್ನಿ ಹೋಗೋಣ. ಗೈಸ್ ಇಲ್ಲಿ ಫ್ಲವರ್ ನೋಡಿ ಮಸ್ತಾಗಿದೆ, ಅಲ್ಲೊಂದಿದೆ ನೋಡಿ, ಚೆನ್ನಾಗಿದೆ ಅಲ್ಲ? ಯಾ ಗೈಸ್ ನೋಡಿ ಇಟ್ಟಿ. ಗೈಸ್ ಇವಾಗ ನೋಡಿ ಇಷ್ಟು ಖಾಲಿ ಖಾಲಿ ಇದೆ. ನಾ ಸ್ವಲ್ಪ ಹೊತ್ತು ಬಿಟ್ಟೆ ಇವ್ರು ನಮ್ಮಮ್ಮ ಇಷ್ಟು ಖಾಲಿ ಖಾಲಿ ಇದೆ. ನೆಕ್ಸ್ಟ್ ಸ್ವಲ್ಪ ಹೊತ್ತು ಎಷ್ಟು ಜನ ಸೇರ್ಕೊಂತಾರೆ ನೋಡ್ರಿ, ತೋರಿಸ್ತೀನಿ ಬನ್ನಿ, ಡೆಕೋರೇಷನ್ ತೋರಿಸ್ತೀನಿ.
ಇನ್ನು ಟಿಫನ್ ಕೂಡ ಅಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ನಾವು ಕೂಡ ಹೊರಟ್ವಿ. ಆಲ್ಮೋಸ್ಟ್ 9:30 10 ಗಂಟೆ ಆಗಿತ್ತು. ಇನ್ನು ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಹೋದ್ಮೇಲೆ ಅಂದರೆ ಫಸ್ಟ್ ಒಳಗಡೆ ಹೋಗಲಿಲ್ಲ, ಟಿಫನ್ ತಿನ್ಕೊಂಡೇ ಹೋಗೋಣ ಅಂತೇಳಿ ಹೊರಟಿದ್ದು. ಉಪ್ಪಿಟ್ಟು ಮಾಡಿಸಿದ್ರು, ತುಂಬಾ ರುಚಿಯಾಗಿತ್ತು. ತಿನ್ಕೊಂಡು ಒಳಗಡೆ ಹೋಗಿದ್ದು. ಅವಾಗಷ್ಟೇ ಅವರು ಕೂಡ ರೆಡಿ ಆಗ್ತಾಯಿದ್ರು. ಕರೆಕ್ಟ್ ಟೈಮೇ ಬಂದೆ ಅಂತೇಳಿ ಅನಿಸ್ತು. ಸೊ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಇವಾಗ ಬೆಳಿಗ್ಗೆ ಟೈಮ್ ಯಾರೂ ಇರೋದಿಲ್ಲ. ಸೊ ಒಂದು 12 o'clock 1 o'clock ಅಷ್ಟೊತ್ತಿಗೆ ಎಷ್ಟು ಜನ ಸೇರಿರ್ತಾರೆ ಅಂತೇಳಿ ನೀವು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ನೋಡ್ತೀರಾ. ಹಾಗೆ ಈ ವ್ಲಾಗಲ್ಲಿ ನಾವು ಬೆಳಿಗ್ಗೆ ಯಾವ ಥರ ಪೂಜೆ ಮಾಡಿದ್ವಿ, ಏನೆಲ್ಲ ಶಾಸ್ತ್ರಗಳಿತ್ತು, ಖಂಡಿತವಾಗ್ಲೂ ಅದನ್ನೆಲ್ಲ ಈ ವ್ಲಾಗಲ್ಲಿ ನೋಡ್ಬೋದು ನೀವು. ನೋಡಿ, ಇವಾಗ ನಾನು ಟಿಫನ್ ತಿಂತಾ ಇದ್ದೀನಿ. ಟಿಫನ್ ತಿನ್ಕೊಂಡೆ ಒಳಗೆ ಹೋಗೋಣ ಅಂತೇಳಿ ಹೊರಟಿದ್ದು. ನೋಡಿ, ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು. ಫೋಟೋಗ್ರಾಫರ್ ಕೂಡ ಕರೆಸಿದ್ರು, ವಿಡಿಯೋಗ್ರಾಫರ್ ಎಲ್ಲ ಪ್ರತಿಯೊಂದು ಅವರೇ ಇಟ್ಕೊಡ್ತಾರೆ. ಬಟ್ ನಾನು ಕೂಡ ಪುಟಾಣಿ ವ್ಲಾಗ್ ಮಾಡ್ಕೊಂಡ್ ಬಂದಿದ್ದೀನಿ. ನನಗೆ ಎಷ್ಟು ಕ್ಯಾಪ್ಚರ್ ಮಾಡೋದಕ್ಕಾಗುತ್ತೋ ಅಷ್ಟನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ. ಸ್ವಲ್ಪ ಫೋಟೋನೆಲ್ಲ ತೆಗೆಸ್ಕೊಂಡು ನಾವು ಹೋಗಿದ್ದು ವಾಟರ್ ಟ್ಯಾಂಕ್ ಹತ್ರ. ಸೊ ನೀರುಗಳನ್ನ ನಾವು ತಲೆ ಮೇಲೆ ಹೊತ್ಕೊಂಡ್ಬರ್ಬೇಕು. ಒಂದು ಗಂಗಮ್ಮನ ಪೂಜೆ ಅಂತ ಹೇಳಿ ಮಾಡ್ತಾರೆ. ಅದನ್ನ ಅವಳ ತಲೆ ಮೇಲೆ ಒರೆಸ್ಕೊಂಡು ಕರ್ಕೊಂಬರ್ತಾರೆ. ಮುಂಚಿತವಾಗಿ ಈ ರೀತಿ ಮಾಡೋದಕ್ಕಿಂತ ಡೈರೆಕ್ಟ್ ಬೋರಲ್ಲಿ ನೀರು ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಬೋದು. ಸೊ ನಮ್ಮೂರಲ್ಲಿ ಈ ರೀತಿ ಮಾಡ್ತಾರೆ. ಅಂದರೆ ಮನೆ ಪಕ್ಕ ಬೋರಿನ ನೀರು ಬಂದರೆ ಅದರಲ್ಲೂ ಕೂಡ ನೀರು ತುಂಬಿಸ್ಕೊಂಡ್ಬರ್ಬೋದು. ಅಂದರೆ ಪೂಜೆ ಮಾಡಬೇಕು, ಗಂಗಮ್ಮನ ಪೂಜೆ ಮಾಡಬೇಕು. ಗಂಗಮ್ಮನ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ, ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಕೂಡ ಹೌದು. ಅದು ಎಷ್ಟು ಶ್ರೇಷ್ಠನೋ ಅದೇ ರೀತಿ ಪ್ರತಿಯೊಬ್ಬ ಮನೆಯಲ್ಲಿ ಇರೋ ವ್ಯಕ್ತಿಗಳಿಗೂ ಅಷ್ಟೇ ಪವಿತ್ರವಾದ ಮನಸ್ಸಿರಲಿ, ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇರಬಾರ್ದು. ನಮ್ಮ ಮೈಯಲ್ಲಿರುವ ಕೊಳೆನ ಯಾವ ರೀತಿ ಅದು ಗಂಗಮಾತೆ ತೆಗೆಯುತ್ತೋ ಅದೇ ಥರ ನಮ್ಮ ಮನಸ್ಥಿತಿ ಕೂಡ ತುಂಬ ಶುದ್ಧವಾಗಿರಲಿ, ಪವಿತ್ರವಾಗಿರಲಿ ಅಂತೇಳಿನೇ ಈ ಪೂಜೆ ಮಾಡೋದು. ತುಂಬ ಶ್ರೇಷ್ಠವಾದ ಪೂಜೆ. ಈ ಪೂಜೆ ನಾವು ಬೋರ್ ಪೂಜೆ ಎಲ್ಲ ಮಾಡ್ತೀವಲ್ವ, ನಾನು ಗೌರಿ ಹಬ್ಬದಲ್ಲಿ ನಿಮಗೆ ತೋರಿಸಿರ್ತೀನಿ. ಸೊ ಅದೇ ರೀತಿನೇ ಪೂಜೆ ಮಾಡೋದು, ತುಂಬಾನೇ ಸಿಂಪಲ್ ಆಗಿ ಮಾಡೋದು. ನಂದು ಗೌರಿ ಹಬ್ಬದ ವ್ಲಾಗ್ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗಿರುತ್ತೆ ಯಾವ ರೀತಿ ಮಾಡ್ಬೋದು ಅಂತೇಳಿ. ಒಂದು ಬಿಂದಿಗೆಯಲ್ಲಿ ನೀರು, ಹಾಗೆ ಕಾಯಿನ್, ಅರಿಶಿನ, ಕುಂಕುಮ, ಹಾಗೆ ಅದ್ರ ಮೇಲೆ ಒಂದು ಹೊಂಬಾಳೆ ಇಡ್ತಾರೆ. ಹೊಂಬಾಳೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಅಂದರೆ ಒಂದು ಅಡಿಕೆ ಗಿಡ, ಅಂದರೆ ಅಡಿಕೆ ಒಂದು ಗೊನೆ ಅದು ಚಿಕ್ಕದಾಗಿರುತ್ತಲ್ಲ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರುತ್ತಲ್ಲ, ಅದನ್ನ ಹೊಂಬಾಳೆ ಅಂತೇಳಿ ಕರೀತಾರೆ. ಅದು ತುಂಬ ಪವಿತ್ರವಾಗಿರೋ ಶ್ರೇಷ್ಠವಾದ ಹೊಂಬಾಳೆನ ಅಲ್ಲಿಡ್ತಾರೆ. ಅದಕ್ಕೆ ಒಂದು ಬ್ಲೌಸ್ ಪೀಸು ಅಥವಾ ಸ್ಯಾರಿನ ಅದಕ್ಕೆ ಹೊಡಿಸ್ಬಿಟ್ಟು ಮುಂದ್ಗಡೆ ಒಂದು 5 ಅಥವಾ 3 ವೀಳ್ಯದೆಲೆನ ಎರಡೆರಡನ್ನ ಇಟ್ಬಿಟ್ಟು ಅದಕ್ಕೆ ಬಾಳೆಹಣ್ಣು, ಚಿಗಣಿ, ಟೊಮೆಟೊ, ಹಾಗೆ ಕೆಲವೊಂದು ಕಾಯಿನ್ಸ್, ಅಡಿಕೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅದು ತುಂಬಾ ಶ್ರೇಷ್ಠವಾದ ಪೂಜೆ ಇದು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ವಿಘ್ನೇಶ್ವರನ ಇಟ್ಟು ಪೂಜೆ ಮಾಡ್ತಾರೆ. ವಿಘ್ನೇಶ್ವರ ಅಂತೇಳಿ ನಾವು ಸಗಣಿಯಿಂದ ಮಾಡಿರ್ತೀವಲ್ಲ, ಸಗಣಿಯಿಂದ ಉಂಡೆ ಮಾಡಿಬಿಟ್ಟು ಗರಿಕೆ ಪತ್ತೆನ ಮೇಲೆ ಸಿಕ್ಸೋದನ್ನ ಗಣಪತಿ ಅಂತೇಳಿ ನಾವು ಪೂಜೆ ಮಾಡಿಬಿಟ್ಟು ಅದು ಸ್ಟಾರ್ಟಿಂಗ್ ಪೂಜೆ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ನೆಲ್ಲ ಪೂಜೆ ಮಾಡೋದು. ಹಾಗೆ ಕೈಗೆ ಕಂಕಣ ಕಟ್ಟಿಸ್ಕೊಂಡಿರ್ಬೇಕು. ಅದನ್ನ ಏನು ಕಟ್ತಾರೆ ಅಂತೇಳಿದ್ರೆ ನಮಗೆ ಯಾವುದೇ ರೀತಿ ಅಡಚಣೆ ಆಗಬಾರ್ದು, ನಾವು ಪೂಜೆ ಮಾಡ್ಬೇಕಾದ್ರೆ ಯಾವುದೇ ರೀತಿ ದುಷ್ಟ ಶಕ್ತಿಗಳು ನಮ್ಮ ಮೇಲೆ ಬೀಳಬಾರ್ದು, ಕಣ್ಣುಗಳು ಸರಿ ಇರಲ್ಲ, ದುಷ್ಟ ಶಕ್ತಿಗಳು ಅವದೆಲ್ಲ ಯಾವುದೇ ರೀತಿ ನಮಗೆ ಕೆಟ್ಟದ್ದೇನು ಆಗಬಾರ್ದು ಅಂತೇಳಿ ನಮಗೆ ಕೈಗೆ ಫಸ್ಟಿಗೆ ಕಂಕಣ ಕಟ್ಟಿಸ್ಕೊಂಡೆ ಪೂಜೆ ಮಾಡಬೇಕು. ಸೊ ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅಂತೇಳಿ ಅದನ್ನು ಕಟ್ಟಿಸ್ಕೊತಾರೆ. ನೋಡಿ, ಇದೆಷ್ಟು ಆದಮೇಲೆ ಎಲ್ಲರೂ ಅದಕ್ಕೆ ಒಂದು ಊದಿನ ಕಡ್ಡಿ, ಒಂದು ಅಕ್ಷತೆ ಕಾಳು ಹಾಕ್ಬಿಟ್ಟು ಊದಿನ ಕಡ್ಡಿ ಹಾಕ್ತಾರೆ. ಅಲ್ಲಿರೋರು ಎಲ್ಲರೂ ಒಂದು ಸಿಂಗಲ್ ಆಗಿನೂ ಕೂಡ ಬಂದು ಅಕ್ಷತೆ ಕಾಳು ಹಾಕ್ಬೋದು, ಅಥವಾ ಇಬ್ಬಿಬ್ರು ಕೂಡ ಅಕ್ಷತೆ ಕಾಳು ಹಾಕಿ ಊದಿನ ಕಡ್ಡಿ ಹಾಕ್ಬೋದು. ಅದು ಅವ್ರವ್ರ ಪದ್ಧತಿ. ನಮ್ಮೂರಲ್ಲಿ ನಾವು ಯಾವ ರೀತಿ ನಡೆಸ್ಕೊಂಡು ಬಂದಿದ್ವಿ ಅದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಒಂದೊಂದು ಊರಲ್ಲಿ ಒಂದೊಂದು ಮನೆತನದಲ್ಲಿ ಒಂದೊಂದು ಪದ್ಧತಿ ಇರುತ್ತೆ. ಯಾವುದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲದಕ್ಕೂ ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ಅವ್ರವ್ರ ಪದ್ಧತಿ ಅವ್ರವ್ರಿಗೆ, ನಮ್ಮ ನಮ್ಮ ಪದ್ಧತಿ ನಮಗೆ. ಸೊ ಆ ರೀತಿ ನೋಡಿ, ಒಂದು ಕಳಶ ನಮ್ಮ ಫ್ಯಾಮಿಲಿಯಲ್ಲಿ ಕಳಶ ಇಲ್ಲಾಂದರೆ ಯಾವುದೇ ಒಂದು ಪೂಜೆನೂ ಅಷ್ಟೊಂದು ಶ್ರೇಷ್ಠ ಇಲ್ಲ. ಪ್ರತಿಯೊಂದಕ್ಕೂ ಕಳಶನ ನಾವು ಇಟ್ಟೇ ಇಡ್ತೀವಿ. ನೋಡಿ, ಅಲ್ಲಿ ಮಾಡ್ತಾ ಇದ್ದಾರಲ್ಲ, ಆ ರೀತಿ ಕಳಶನ ಇಟ್ಟೇ ಇಡ್ತಾರೆ. ತುಂಬ ಪವಿತ್ರವಾಗಿರುವಂತಹ ಕಳಶ. ಕೆಲವೊಬ್ರು ಮನೆಯಲ್ಲೂ ಕೂಡ ಅವ್ರವ್ರ ದೇವ್ರ ಮನೆಯಲ್ಲಿ ಈ ರೀತಿ ಕಳಶನ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ಲಾಸ್ಟ್ ಪೂಜೆ ಎಲ್ಲ ಆದಮೇಲೆ ಆರತಿ ಥರ ಅದನ್ನು ಕೂಡ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಫಂಕ್ಷನ್ ಟೈಮಲ್ಲಿ ಅಂತೂ ಮಿಸ್ ಮಾಡೋಂಗೆ ಇಲ್ಲ. ಅಟ್ ಎನಿ ಕಾಸ್ಟ್ ಅದಿರಲೇಬೇಕು. ಅದು ತುಂಬ ಶ್ರೇಷ್ಠ ಅಂತೇಳಿ ನಂಬಿರ್ತೀವಿ. ನೋಡಿ, ಇಲ್ಲಿ ಐದೈದು ಜನ, ಮೂರು ಮೂರು ಜನನೂ ಕೂಡ ಕಳಶ ಇಟ್ಕೊಂಡು, ತುಂಬ ಜನ ಇರ್ತಾರಲ್ವ, ಲೇಟ್ ಆಗುತ್ತೆ ಅಂತೇಳಿ ಐದೈದು ಜನ ಅಥವಾ ಮೂರು ಮೂರು ಜನ ಈ ರೀತಿ ಕಳಶ ಇಟ್ಕೊಂಡು ಪೂಜೆ ಮಾಡ್ತೀವಿ. ಟ್ಯಾಂಕ್ ನೀರೇ ತೊಗೊಂಬರ್ಬೇಕು ಅಂತ ಏನಿಲ್ಲ, ಮನೆ ಪಕ್ಕ ಬೋರ್ ಇದ್ರೆ ಅಥವಾ ನಲ್ಲಿ ಇದ್ರೆ ಅಲ್ಲೂ ಕೂಡ ತೊಗೊಂಬರ್ಬೋದು. ನಮ್ಮ ಸೈಡ್ ಈ ರೀತಿ ಒಂದು ಟ್ಯಾಂಕರ್ ಹತ್ರ ಹೋಗಿ ತೊಗೊಂಬರ್ತಾರೆ, ಅದು ಅವ್ರವ್ರ ಇಷ್ಟ. ಪಕ್ಕದಲ್ಲೂ ಕೂಡ ತೊಗೊಂಬರ್ಬೋದು. ಟ್ಯಾಂಕ್ ಎಲ್ಲಿದೆಯೋ ಅಲ್ಲಿನೇ ಹೋಗಿ ಹುಡ್ಕೊಂಡು ಈ ರೀತಿ ಪೂಜೆ ಮಾಡಬೇಕು ಅಂತೇನಿಲ್ಲ. ಮನೆ ಪಕ್ಕ ಬೋರ್ ಇದ್ರೆ ಅಲ್ಲೂ ಕೂಡ ಸೇಮ್ ಇದೇ ರೀತಿನೇ ಪೂಜೆ ಮಾಡಿಬಿಟ್ಟು ಅದನ್ನ ತಗೊಂಡು ಮನೆ ಒಳಗೆ ಬರಬೇಕು. ನೋಡಿ, ಇವಾಗ ನೀರನ್ನ ಅವಳಿಗೆ ಓರಿಸ್ತಾ ಇದ್ದಾರೆ. ಅದು ಗಂಗಮ್ಮ, ಅವಳಿಗೆ ಒಂದು ಪಾಸಿಟಿವ್ ಎನರ್ಜಿ ಬರಲಿ, ಗಂಗೆ ಎಷ್ಟು ಪವಿತ್ರಳೋ ಅಷ್ಟೇ ರೀತಿ ಅವರು ಕೂಡ ಪವಿತ್ರವಾಗಿರಲಿ, ಮನಸ್ಥಿತಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ, ಅವ್ರ ಜೊತೆ ಅವ್ರ ಫ್ಯಾಮಿಲಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿನೇ ಅದನ್ನ ಗಂಗಮ್ಮನ ಅವ್ರ ತಲೆ ಮೇಲೆ ಓರ್ಸ್ಕೊಂಡು ಬರ್ತಾರೆ. ಅಲ್ಲಿ ಟ್ಯಾಂಕ್ ಹತ್ರ ನೀರು ಓರ್ಸಿದ್ದು ಡೈರೆಕ್ಟ್ ಅವ್ರ ಮನೆಗೆ ಹೋಗ್ತಾರೆ, ಬೇರೆ ಎಲ್ಲೂ ಹೋಗಲ್ಲ. ಅಂದರೆ ದೇವಸ್ಥಾನಕ್ಕಾಗಿರ್ಬೋದು, ಬೇರೆ ಎಲ್ಲೂ ಹೋಗೋದಿಲ್ಲ, ಡೈರೆಕ್ಟ್ ಅವ್ರ ಮನೆ ಹತ್ರನೇ ಹೋಗ್ತಾರೆ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅವ್ರ ಬಾಗ್ಲಲ್ಲಿನೇ ದೇವ್ರನ್ನ ಪೂಜೆ ಮಾಡ್ತಾರೆ. ಅಂದರೆ ಗಂಗಮ್ಮನ ಒಳಗಡೆ welcome ಮಾಡೋ ಥರ ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡಿಬಿಟ್ಟು ಅದನ್ನ ದೇವ್ರ ಮನೇಲಿ ಇಡ್ತಾರೆ. ತುಂಬ ಕ್ಲೋಸ್ ರಿಲೇಟಿವ್ಸಲ್ಲಿ ಈ ರೀತಿ ಫಂಕ್ಷನಿಗೆ ಕರೆದಾಗ ಅಥವಾ ದೇವ್ರ ಪೂಜೆಗೆ ಕರೆದಾಗ, ಸತ್ಯನಾರಾಯಣ ಪೂಜೆಗೆ ಎಲ್ಲ ಕರೆದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಅದು ನಿಮ್ಮ ಹತ್ರ ತನಕ ಬಂದಿದೆ ಅಂತ ಹೇಳಿದ್ರೆ ನಿಮಗೆ ದೇವ್ರಿಗೂ ಕೂಡ ಇಷ್ಟ ಇದೆ ಆ ಪೂಜೆಗೆ ನಿಮ್ಮನ್ನು ಕರ್ಸ್ಕೊಳ್ಳೋದಿಕ್ಕೆ ಅಂತೇಳಿ. ಖಂಡಿತವಾಗ್ಲೂ ಆ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಡಿ. ಹೋಗಿ ಏನಾದರೂ ನಿಮ್ಗೆ ವಿಚಾರ ಗೊತ್ತಾಗುತ್ತೆ. ಪೂಜೆ ಮಾಡೋದು ಕೂಡ ಒಂದು ಒಳ್ಳೆತನ, ಒಂದು ಒಳ್ಳೆ ಶಕ್ತಿ, ನಿಮ್ಮಲ್ಲಿ ಕೂಡ ಆ ಯೋಗ್ಯತೆ ಇದೆ ಪೂಜೆ ಮಾಡೋದಕ್ಕೆ ಅಂತಲೇ ಅವ್ರು ಕರ್ಸ್ಕೊಳ್ತಾರೆ. ದೇವರು ಕೂಡ ನಿಮ್ಮನ್ನು ಕರ್ಸಿರುತ್ತೆ. ಸೊ ಈ ರೀತಿ ಯಾವತ್ತೂ ಯಾರು ಮಿಸ್ ಮಾಡ್ಕೋಬೇಡಿ. ನೀವು ಫಂಕ್ಷನಿಗೆ ಹೋಗಿ ಊಟ ಮಾಡೋದೇ ಬೇರೆ, ಅದೇ ಫಂಕ್ಷನಿಗೆ ಹೋಗಿ ಪೂಜೆಗೆ ಕುತ್ಕೊಂಡು ಪೂಜೆ ಮಾಡೋದು ಅಥವಾ ನೀವು ಪೂಜೆ ನೋಡೋದಿದೆಯಲ್ಲ, ಅದು ತುಂಬ ಒಳ್ಳೆಯದು. ಎಲ್ರಿಗೂ ಆ ಚಾನ್ಸ್ ಸಿಗಲ್ಲ, ಸಿಕ್ಕಾಗ ಆ ಥರ ಚಾನ್ಸ್ಗಳನ್ನ ಬಿಡಬೇಡಿ. ನೋಡಿ, ಇವಾಗ ಅಲ್ಲಿಂದ ಇಲ್ಲಿಗೆ ಓಡಿಸ್ಕೊಂಡು ಬಂದು ಕಣ್ಣು ದೃಷ್ಟಿಯಾಗಿರುತ್ತೆ ಗಂಗಮ್ಮನಿಗಾಗಿರ್ಬೋದು ಅಥವಾ ಗಂಗಮ್ಮನಿಗೆ ಪೂಜೆ ಮಾಡೋಕೆ ಹೋಗಿರ್ತಾರಲ್ಲ ಅಂಥವ್ರಿಗೆ ಕಣ್ಣು ದೃಷ್ಟಿ ಆಗಿರುತ್ತೆ. ಅದನ್ನೆಲ್ಲ ಕಣ್ಣು ದೃಷ್ಟಿ ತೆಗೆಯೋದಕ್ಕೆ ಒಂದು ತೆಂಗಿನಕಾಯಿ ಒಡೆದ್ಬಿಟ್ಟು ಇಲ್ಲಿ ನಿಂಬೆಹಣ್ಣ ತುಳಿತಾ ಇದ್ದಾರೆ.
ನೋಡ್ತಿರ್ಬೋದು ನೀವು. ಸೊ ದೃಷ್ಟಿ ಆಗಿರುತ್ತಲ್ಲ, ಅದು ದೃಷ್ಟಿ ಆಗಬಾರ್ದು. ಯಾವುದೇ ಆಗಲಿ ಮನುಷ್ಯನಿಗೆ ಹೆಂಗೆ ದೃಷ್ಟಿ ಆಗುತ್ತೋ ಅದೇ ರೀತಿ ದೇವ್ರಿಗೂ ಕೂಡ ದೃಷ್ಟಿ ಆಗುತ್ತೆ. ಸೊ ಅದನ್ನೆಲ್ಲ ದೃಷ್ಟಿನೆಲ್ಲ ಮನೆ ಎಂಟ್ರೆನ್ಸ್ಗೂ ಬರೋಕ್ಕೂ ಮುಂಚೆ, ಅಂದರೆ ಗೇಟ್ ಒಳಗೂ ಬರೋಕ್ಕೂ ಮುಂಚೆನೇ ದೃಷ್ಟಿನೆಲ್ಲ ತೆಗೆಸ್ಕೊಂಡು ಮನೆ ಒಳಗೆ ಬರ್ತಾರೆ. ಮನುಷ್ಯನ ಕಣ್ಣಿಗೆ ಕಲ್ಲೇ ಕರಗುತ್ತಂತೆ, ಇನ್ನು ದೇವರು ಅಥವಾ ಮನುಷ್ಯ ಯಾವ ಲೆಕ್ಕ ಹೇಳ್ರಿ. ಪ್ರತಿಯೊಂದನ್ನು ಕಣ್ ದೃಷ್ಟಿಯಿಂದ ಏನೇ ತೆಗಿಬೇಕಂತ ಹೇಳಿದ್ರು ಅದು ನಿಂಬೆಹಣ್ಣು ಅಥವಾ ತೆಂಗಿನಕಾಯಿ ಅಥವಾ ಪೂಜೆ ಪುನಸ್ಕಾರ ಇಷ್ಟೇ ನಮಗೆ ಗೊತ್ತಿರೋಂಥದ್ದು. ಇದಿಷ್ಟೂ ಮಾಡಿಕೊಂಡು ಒಳಗಡೆ ಎಂಟ್ರೆನ್ಸ್ ಬರ್ತಾ ಇದ್ದಾರೆ ನೋಡಿ. ಒಳಗಡೆ ಬಂದ್ಮೇಲೆ ಇವಾಗ ಪೂಜೆ ಮಾಡ್ತಾ ಇದ್ದಾರೆ ನೋಡ್ಬೋದು. ಇವ್ರು ನಮ್ಮಕ್ಕ ಬಾಗಿಲನ್ನೆಲ್ಲ ಸಾರಿಸ್ಕೊಂಡು ವಿಭೂತಿ ಹಚ್ಬಿಟ್ಟು ಅರಿಶಿನ, ಕುಂಕುಮ, ಹೂವು, ಹಾಗೆ ಒಂದೆರಡು ಕರ್ಪೂರ ಇದ್ರೆ ಕರ್ಪೂರ ಅಥವಾ ಊದಿನ ಕಡ್ಡಿ ಇದ್ರೆ ಊದಿನ ಕಡ್ಡಿ, ಯಾವುದೋ ಒಂದು ಒಟ್ಟು ಪೂಜೆ ಮಾಡಿಕೊಂಡು ಒಳಗಡೆ ಕರ್ಕೊಂಬರೋದು. ಹಾಗೆ ಅವಳಿಗೂ ಕೂಡ ದೃಷ್ಟಿಯಾಗಿರುತ್ತೆ, ಅದು ಕೂಡ ತೆಗಿಬೇಕು. ಹಾಗೆ ಗಂಗಮ್ಮನೂ ಕೂಡ ಪೂಜೆ ಮಾಡಬೇಕು. ಪೂಜೆ ಮಾಡಿಕೊಂಡು ನಾವು ಒಳಗಡೆ ಅವಳನ್ನ ಕರ್ಕೊಳೋದು. ಈ ಹೊಸ್ಲು ಪೂಜೆನ ಮಾಡಿದ್ಮೇಲೆ ಅವಳನ್ನ ಬಲ್ಗಾಲಿಸ್ಕೊಂಡು ಒಳಗಡೆ ಕರ್ಕೊಂಬರ್ತಾರೆ. ಕರ್ಕೊಂಬಂದ್ಬಿಟ್ಟು ಅದೇನು ಪವಿತ್ರವಾದ ನೀವು ಗಂಗೆ ನೀರು ತೊಗೊಂಬಂದಿದ್ವಲ್ಲ ಅದನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ. ಅದು ಒಂದಿನ ಅಥವಾ 3 ದಿನ ಕೂಡ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನ ಗಿಡಕ್ಕೆ ಚೆಲ್ತಾರೆ. ನಾನು ಕೂಡ ಈ ವ್ಲಾಗಲ್ಲಿ ತುಂಬ ಕಾಣಿಸ್ಕೊಂಡೇ ಇಲ್ಲ, ಜಾಸ್ತಿ ವಿಡಿಯೋದಲ್ಲೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಾನು ಕೂಡ ಈ ವ್ಲಾಗಲ್ಲಿ ಕಾಣಿಸ್ಕೊಳಕ್ಕಾಗಿಲ್ಲ. ಫಂಕ್ಷನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು, ತುಂಬ ಎಂಜಾಯ್ ಮಾಡಿದೆ. ತುಂಬ ಸಪೋರ್ಟ್ ಮಾಡ್ತಾರೆ ವ್ಲಾಗ್ ಹಿಡಿಯೋದಕ್ಕೋಸ್ಕರ, ಅಥವಾ ಈ ಮೂಮೆಂಟ್ನ ಕ್ಯಾಪ್ಚರ್ ಮಾಡು. ನಾನೇ ಕೆಲವೊಂದು ಮೂಮೆಂಟ್ಸ್ನ ಮರ್ತಿದ್ರು ಅವ್ರುಗಳು ಫೋನ್ ಇಸ್ಕೊಂಡು ವಿಡಿಯೋ ಮಾಡ್ಕೊಡ್ತಾರೆ, ತುಂಬ ಖುಷಿ ಆಗುತ್ತೆ. ಅವ್ರುಗಳಿಲ್ಲ ಅಂದರೆ ನಾವು ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹಿಡಿತಿದ್ನೋ ಏನೋ. ಸೊ ಅವ್ರು ಇರೋದಕ್ಕೆ ಸ್ವಲ್ಪ ಜಾಸ್ತಿ ಫುಲ್ಲು ಕ್ಲಿಯರಾಗಿ ಏನೆಲ್ಲ ಆಯಿತು ಅನ್ನೋದು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ ಅಂತೇಳಿ ಅನಿಸುತ್ತೆ. I hope ನಿಮಗೆ ವ್ಲಾಗ್ ಕೂಡ ಇಷ್ಟ ಆಗಿದೆ ಅಂತೇಳಿ ಅನ್ಕೊಂತೀನಿ. ಬೇರೆ ಬೇರೆ ಊರಲ್ಲಿ ಅಥವಾ ಬೇರೆ ಬೇರೆ ಮನೆತನದಲ್ಲಿ ಒಂದೊಂದು ಥರ ಶಾಸ್ತ್ರಗಳಿರುತ್ತೆ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ನಾವು ಯಾವ ರೀತಿ ಮಾಡಿದ್ವಿ, ಯಾವ ರೀತಿ ನಡ್ಸ್ಕೊಂಡು ಬಂದಿದ್ವಿ ಅನ್ನೋದನ್ನ ಈ ವ್ಲಾಗ್ ಮುಖಾಂತರ ನಾನು ತೋರಿಸಿದ್ದೀನಿ. ತುಂಬ ಹತ್ರ ಸಂಬಂಧಿಕರು ಈ ರೀತಿ ಪೂಜೆಗಳಿಗೆ ಕರೆದಾಗ ಯಾವತ್ತೂ ಹೋಗ್ದೇನೆ ಇರಬೇಡಿ, ಖಂಡಿತವಾಗ್ಲೂ ಹೋಗಿ. ಅಂದರೆ ಏನು ಗೊತ್ತಾ, ನಮ್ಗೆ ಯೋಗ್ಯತೆ ಇದ್ದರೆ ಮಾತ್ರ ಅವರು ಕೂಡ ಕರೆಯೋದು ಪೂಜೆಗಳಿಗೆ. ನಮಗೇನು ಗೊತ್ತಿಲ್ಲ, ನಮಗೆ ಹಿಂದೆ ಸರಿಯೋದು ತುಂಬ ಸಾಧಾರಣ ವಿಚಾರ. ನಮ್ಗೆ ಗೊತ್ತಿಲ್ಲ ಅಂತೇಳಿ ಹಿಂದೆ ಸರಿಯೋದು ತುಂಬಾ ಒಂದು ಒಳ್ಳೆ ಸೇಫ್ ಅದು. ಬಟ್ ನನಗೆ ಗೊತ್ತು ಅಂತೇಳಿ ನಾವು ಮುಂದೆ ನುಗ್ಗಿ ಆ ಕೆಲಸ ಮಾಡ್ತೀವಲ್ಲ, ಅವಾಗೇ ನಮಗೆ ಕೂಡ ಎಲ್ಲ ಒಂದು ವಿಚಾರಗಳ ಅರ್ಥ ಆಗೋದು. ಯಾರು ಈ ರೀತಿ ಫಂಕ್ಷನ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಎಲ್ರ ಮನೆಗೂ ಹೋಗಿ ನೀವು ಪೂಜೆಗೆ ಹೋಗಿ ಕುತ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ತುಂಬ ಕ್ಲೋಸ್ ರಿಲೇಟಿವ್ಸ್ ಕರೆದಿರ್ತಾರಲ್ಲ ಅಂಥವ್ರ ಫಂಕ್ಷನಿಗೆ ಮಾತ್ರ ಮಿಸ್ ಮಾಡಬೇಡಿ. ತುಂಬ ವಿಚಾರಗಳಿರುತ್ತೆ ತಿಳ್ಕೊಳೋವಂಥದ್ದು. ನಮಗೆ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ನೀವು ಹೋಗೇ ಹೋಗ್ತೀರಾ. ನಿಮಗೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಹೋಗೋದಕ್ಕಾಗೋದಿಲ್ಲ ಅಷ್ಟೇ. ನೋಡಿ ಇವಾಗ ಅವಳನ್ನ ಕರ್ಕೊಂಬರ್ತಾ ಇದ್ದಾರೆ. ಕರ್ಕೊಂಬಂದು ಅದನ್ನು ಇಳಿಸ್ಕೊಂಡು ದೇವ್ರ ಮನೇಲಿ ಇಡ್ತಾರೆ. ಸೊ ನೋಡಿದ್ರಲ್ಲ ಗೈಸ್, ಇದಿಷ್ಟು ಇವತ್ತಿನ ವಿಡಿಯೋ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆ ವಿಡಿಯೋನು ಇದರಲ್ಲೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಅದರ ಲೆಂತಿ ಆಗುತ್ತೆ, ನಿಮಗೂ ಕೂಡ ಬೋರಿಂಗ್ ಅನಿಸ್ಬಾರ್ದು. ಚಿಕ್ಕ ಚಿಕ್ಕ ಪಾರ್ಟ್ ಆಗಿ ಮಾಡಿದರೆ ಖಂಡಿತವಾಗ್ಲೂ ನಿಮ್ಗೆ ಕೂಡ ಇಷ್ಟ ಆಗುತ್ತೆ. ಡ್ರ್ಯಾಗ್ ಮಾಡಿದ್ರೆ ಇಷ್ಟ ಆಗಲ್ಲ ಅಂತೇಳಿ ಕೆಲವೊಂದು ಇದನ್ನೇ ಒಂದು ಪಾರ್ಟ್ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋನೇ ಒಂದು ಪಾರ್ಟ್ ಮಾಡಿದ್ದೀನಿ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ತುಂಬ ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ದಯವಿಟ್ಟು ನೋಡಿ. ಗೈಸ್, ಇವಾಗ ಫಂಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಫಂಕ್ಷನ್ ಇನ್ನೂ ಮುಗ್ದಿಲ್ಲ, ಅಂದರೆ ಹಾಫ್ ಆಫ್ the part ಮುಗ್ದಿದೆ. ಸೊ ನೆಕ್ಸ್ಟ್ಗೆ ಹೋಗೋಣ ಅಂತೇಳಿ ಅಂದ್ಕೊಂಡೆ. ಸೊ ಇವಾಗಷ್ಟೇ ಮನೆಗೆ ಬರುತ್ತೆ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇವಾಗಿಂದ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಇವತ್ತಿನ ವ್ಲಾಗ್ ಎಂಡ್ ಮಾಡಿ ನೆಕ್ಸ್ಟ್ ಪಾರ್ಟಲ್ಲಿ ಸಿಗ್ತೀನಿ.